Malenadu Suddi ವಾಹಿನಿಗೆ ಸ್ವಾಗತ. ಜಾನಪದ ಕಲಾವಿದ ಗುಡ್ಡಪ್ಪ ಜೋಗಿಗೆ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ನಾಡಿನ ಪ್ರಸಿದ್ಧ ಸಾಹಿತಿ, ಕರ್ನಾಟಕ ಜಾನಪದ ಪರಿಷತ್ತಿನ ನಿರ್ಮಾತೃ ಎಚ್ ಎಲ್ ನಾಗೇಗೌಡ ಅವರ ಸವಿನೆನಪಿನಲ್ಲಿ ಈ ಪ್ರಶಸ್ತಿಯನ್ನು 2015ರಿಂದ ನೀಡಲಾಗುತ್ತಿದೆ. ಪ್ರತಿ ವರ್ಷ ರಾಷ್ಟ್ರಮಟ್ಟದ ಕಲಾವಿದರನ್ನು ಗುರುತಿಸಿ 1 ಲಕ್ಷ ರೂಗಳನ್ನೊಳಗೊಂಡ ಪ್ರಶಸ್ತಿಯನ್ನು ನೀಡುತ್ತಾ ಬಂದಿದೆ. ಈ ಬಾರಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಕಿನ್ನರಿ ಜೋಗಿ ಕಲಾವಿದರಾದ ಕೆ ಗುಡ್ಡಪ್ಪ ಜೋಗಿಗೆ ಅವರಿಗೆ ನೀಡಿ ಗೌರವಿಸಲಾಗಿದೆ. ಕರ್ನಾಟಕ ಜಾನಪದ ನೇತೃತ್ವದಲ್ಲಿ ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು.
ಮೂಲಕ ನಾವು ಅವರನ್ನ ಅಭಿನಂದಿಸೋಣ ಆತ್ಮೀಯರೇ. ಮೂಲತಃ ಶಿವಮೊಗ್ಗ ಜಿಲ್ಲೆಯವರು, ಕಿನ್ನರಿ ಜೋಗಿ ಕಲಾವಿದರು. ಪ್ರತಿ ವರ್ಷ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿ ನೀಡಲಾಗುತ್ತಿದ್ದು, ಪ್ರಸ್ತುತ ವರ್ಷ 2024ರ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿಗೆ ಶ್ರೀಯುತರು ಭಾಜನರಾಗಿದ್ದಾರೆ. ಅವರಿಗೆ ನಮ್ಮ ಚಪ್ಪಾಳೆಯ ಮುಖೇನ ಅಭಿನಂದನೆಗಳ ಮಹಾಪೂರ.
ಫೋಟೋ ತೆಗಿಯೋ ಟೈಮ್ನಲ್ಲಿ.
ಪ್ರಶಸ್ತಿ ಪ್ರದಾನ ಆಗ್ತಾ ಇದ್ದು, ಶ್ರೀಯುತರಿಗೆ 1 ಲಕ್ಷ ರೂಪಾಯಿಗಳ ನಗದು ಪ್ರಶಸ್ತಿಯನ್ನ ನೀಡಿ ಈ ವೇದಿಕೆಯಲ್ಲಿ ಗೌರವಿಸಲಾಗ್ತಾ ಇದೆ. ಅವರಿಂದ ನಮ್ಮ ಕನ್ನಡ ನಾಡಿನ ಜಾನಪದ ಕಲೆಯ ಸಂಸ್ಕೃತಿ ಮತ್ತಷ್ಟು ಗರಿಮೆಯನ್ನ, ಹಿರಿಮೆಯನ್ನ ಪಡೆಯಲಿ ಎಂಬುದು ನಮ್ಮ ಆಶಯ.
ಸರ್, ಒಂದು ನಿಮಿಷ.
ಪ್ರಥಮವಾಗಿ 2015ರಲ್ಲಿ ನಾಡೋಜ ಎಚ್ ಎಲ್ ನಾಗೇಗೌಡ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡುತ್ತಾ ಬಂದಿದೆ. ಛತ್ತೀಸ್ಗಢದ ಪಂಡವಾನಿ ಕಲಾವಿದೆ ಪದ್ಮಭೂಷಣ ಶ್ರೀಮತಿ ತೀಜನ್ ಬಾಯಿ ಅವರಿಂದ ಹಿಡಿದು 2016, 17, 2018ರಲ್ಲಿ ಬಳ್ಳಾರಿ ಜಿಲ್ಲೆಯ ತೊಗಲುಗೊಂಬೆ ಯಕ್ಷಗಾನ ಕಲಾವಿದರಾದ ನಾಡೋಜ ಶ್ರೀ ಬೆಳಗಲು.